ಇದೀಗ ಕನ್ನಡ ಮೀಡಿಯಂ ಜೊತೆ ಮಾತನಾಡಲಿಕ್ಕೆ ಚೇಂಬರ್ ಆಫ್ ಕಾಮರ್ಸ್ ನ ಅಧ್ಯಕ್ಷರಾಗಿರುವ ಎನ್ ಗೋಪಿನಾಥ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹಲೋ,
ಹಲೋ ಸರ್, ಮಧ್ಯಂತರ ಬಜೆಟ್
ನಮಸ್ಕಾರ. ನಮಸ್ಕಾರ, ಹೇಳಿ ಮೇಡಮ್.
ಮಧ್ಯಂತರ ಬಜೆಟ್ ಘೋಷಣೆ ಆಗಿದೆ, ಇದಕ್ಕೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಮೊದಲ ಪ್ರತಿಕ್ರಿಯೆ ಅಂದ್ರೆ ಇದು ಮಧ್ಯಂತರ ಬಜೆಟ್ ಆಗಿರೋದ್ರಿಂದ, ಎಲ್ಲರೂ ಚುನಾವಣೆ ನಿಮಿತ್ತ ಇರೋದ್ರಿಂದ ಅದು ಪೂರಕವಾಗಿ ಬಜೆಟ್ ಮಂಡನೆ ಮಾಡ್ತಿತ್ತು. ಆದ್ರೆ ಆ ರೀತಿಯ ಬಜಾವಣೆ ಬಜೆಟ್ ಮಂಡನೆ ಆಗಿಲ್ಲ. ಈ ಬಜೆಟ್ ಅನ್ನ ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇ ಬಾರಿಗೆ ಬಜೆಟ್ ಮಂಡಿಸಿದಾಗಲಿಂದ ಇಲ್ಲಿವರೆಗೆ ಅವರು ಏನೇನು ಘೋಷಣೆ ಮಾಡಿದ್ರು ಅದನ್ನ ಜಾರಿ ತಂದಿರೋ ಇಲ್ವೋ ಅನ್ನೋದನ್ನ ನೋಡ್ಕೊಂಡು ನಿರ್ಧಾರ ಮಾಡಬೇಕಾದ ಸಮಯ. ಹಾಗಾಗಿ ಮೂಲಭೂತ ಸೌಕರ್ಯಗಳಲ್ಲಿ ಹಣವನ್ನು ತೊಡಗಿಸಿ ಎಂಪ್ಲಾಯ್ಮೆಂಟ್ ಅನ್ನ ಹೆಚ್ಚು ಜಾಸ್ತಿ ಮಾಡೋದು ಅಂತ ಹೇಳ್ಬೋದು. ರಸ್ತೆ, ರೈಲು, ವಿಮಾನ ನಿಲ್ದಾಣ ಹೆಚ್ಚಳ, ಭಾರತವನ್ನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಮಾಡುವಂಥದ್ದು, ಇದೆಲ್ಲದನ್ನು ನೋಡಿದಾಗ ರೈಟ್ ಡೈರೆಕ್ಷನ್ ಸರ್ಕಾರ ತಗೊಂಡು ಹೋಗ್ತಾ ಇದೆ. ಹಾಗೂ ವಿಕಸಿತ ಭಾರತಕ್ಕೆ ಅವ್ರು ಏನು ಕನಸನ್ನು ಕಂಡ್ರು ಆ ದಿಕ್ಕಿನಲ್ಲಿ ಪೂರಕವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಭಾವಿಸ್ಬೋದು.
ಓಕೆ ಸರ್, ಮುಂದೆ ಲೋಕಸಭೆ ಚುನಾವಣೆ ಕೂಡ ಬರ್ತಾ ಇದೆ, ಕೈಗಾರಿಕೆಗಳಿಗೂ ಕೂಡ ಏನಾದ್ರೂ ಅನುದಾನ ಸಿಗ್ಬೋದಾ ಅನ್ನುವಂತ ನಿರೀಕ್ಷೆಯನ್ನ ಜನರು ಇಟ್ಕೊಂಡಿದ್ರು, ಆ ಬಗ್ಗೆ ಏನ್ ಹೇಳ್ತೀರಾ?
ಇಲ್ ಇಲ್ಲ ಇಲ್ಲ ಕೈಗಾರಿಕೆ ಬಗ್ಗೆ ಯಾವುದೇ ಘೋಷಣೆ ಮಾಡಲ್ಲದಿಲ್ಲ ಅಂತ ನನಗೆ ಗೊತ್ತ. ಅಂದ್ರೆ ಚುನಾವಣೆಗೋಸ್ಕರ ಯಾವುದೇ ಘೋಷಣೆ ಮಾಡಲ್ಲ ಅನ್ನೋದು ನನಗೆ ಇದಿತ್ತು. ಅಂದ್ರೆ ರಾಜ್ಯ ಸರ್ಕಾರ ಮಾಡೋದು ಸೆಂಟ್ರಲ್ ಗವರ್ಮೆಂಟ್ ಆ ರೀತಿ ಮಾಡಲ್ಲ ಅಂತೇಳಿ ಅವರು ಇದುವರೆಗೆ ಹತ್ತು ವರ್ಷದ ಕಾರ್ಯ ಯೋಜನೆ ಏನಿತ್ತು ಅದೇ ಪ್ರಕಾರ ನಡ್ಕೊಂಡೋಗಿ ಅದನ್ನೇ ಮುಂದಕ್ಕೂ ಯೋಜನೆ ಅಂತ. ಅದ್ರಲ್ಲಿ ಈಗ smart city G S T implementation ಮಾಡ್ತೀವಿ ಅಂತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರು, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ತೆರಿಗೆ ಸಂಗ್ರಹ ಡಬಲ್ ಆಗಿದೆ. ಸ್ಮಾರ್ಟ್ ಸಿಟಿ ಅಂತೇಳಿ ಒಂದು ಸಾವಿರ ಸಿಟಿ ನಿರ್ಮಾಣಕ್ಕೆ ಘೋಷಣೆ ಮಾಡಿದ್ರು, ಅದಾಗಿದೆ. ಗತಿಕಾಲ್ ಯೋಜನೆ ಅಂತ ಮಾಡಿ ಎಲ್ಲಾ ರೋಡ್ಸ್ ನ ಮಾಡುವಂತದ್ದು ಕೆಲಸ ಮಾಡಿದ್ದಾರೆ. ಈ ರೀತಿ ಎಲ್ಲವನ್ನು ಬೇಕಾಗಿದ್ದು ಅಂದ್ರೆ ಡೆವಲಪ್ಡ್ ಕಂಟ್ರಿ ಆಗಕ್ಕೆ ಏನ್ ಬೇಕೋ ಅಷ್ಟು ಪ್ಯಾರಾಮೀಟರ್ಸ್ಗೆ ಪೂರಕ ಕೆಲಸ ಮಾಡ್ಕೊಂಡೋಗಿ ಇವತ್ತು ಭಾರತ ಮೂರನೇ ಸ್ಥಾನದಲ್ಲಿ ನಿಂತಿದೆ.
ಓಕೆ ಸರ್, shivamogga ದಲ್ಲಿ ಏನ್
ಪ್ರವಾಸೋದ್ಯಮಕ್ಕೆ ಪ್ರವಾಸೋದ್ಯಮಕ್ಕೆ ಎಪ್ಪತ್ತೈದು ಸಾವಿರ ಕೊಟ್ಟಿರೋದು ಬಹುಶಃ ಇತಿಹಾಸದಲ್ಲಿ ಇದೆ ಮೊದಲನೇ ಬಾರಿ ಅನ್ಸುತ್ತೆ. ಆ ಒಂದು ಸೆಕ್ಟರ್ ಡೆವಲಪ್ ಆದ್ರೆ ಬಹುಶಃ ಭಾರತ ಅಗ್ರಸ್ಥಾನಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ.
Shivamogga ದಲ್ಲಿ ಏನ್ ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಇದೆ ಅಂದ್ರೆ ರೈಲ್ವೆಯಲ್ಲಿ ಇರ್ಬೋದು, ಸಾಕಷ್ಟು ಇವಾಗ ಪ್ರಗತಿಯಲ್ಲಿ ನಡೀತಾ ಇರುವಂತ ಕಾಮಗಾರಿಗಳು ಇದೆ. ಆ ಕಾಮಗಾರಿಗಳಿಗೆ ಏನಾದ್ರೂ ಅನುದಾನ ಸಿಗ್ಬೋದು ಅನ್ನುವಂತ ನಿರೀಕ್ಷೆ ಇತ್ತ ನಿಮ್ಗೆ?
ಹೌದು, ಅಲ್ಲ, ಅದು ಕಂಟಿನ್ಯೂ ಆಗುತ್ತೆ ಮೇಡಮ್. ಅದಾಗ್ಲೇ ಅನುದಾನ ಕೊಟ್ಟಿರುವಂತದ್ದಾಗಿರೋದ್ರಿಂದ ಆಗುತ್ತೆ. ಬಟ್ ಹೊಸ ಪ್ರಾಜೆಕ್ಟ್ಗಳಾಗಿ ಅಂದ್ರೆ Talaguppa to Hubli railway, Shivamogga to Harihara ರೈಲ್ವೆಗೆ ಬಜೆಟ್ ಅಲ್ಲಿ ಅಲೋಕೇಶನ್ ಆಗ್ಬೋದು ಅಂತಿತ್ತು, ಅದಾಗಿಲ್ಲ. ಅದು ಫುಲ್ ಬಜೆಟ್ ಅಲ್ಲದೆ ಇರೋಂತ ಆಗಿಲ್ಲ. ಬಹುಶಃ ಎಲೆಕ್ಷನ್ ಆದ್ಮೇಲೆ ಫುಲ್ ಬಜೆಟ್ ಅಲ್ಲಿ ಇದು ಬರುತ್ತೆ ಅಂತ ನಮ್ಗೆ ಆಶಾಭಾವನೆ ಇದೆ
ಹಾಗಾದ್ರೆ ಒಟ್ಟಾರೆ ಈ ಬಜೆಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮೇಡಮ್. ಇದು ಬಜೆಟ್ ಅಂತೇಳಿ ಒಂದು ಲೇಖಾನುದಾನ ಟೈಪ್. ಈಗ ಎಲೆಕ್ಷನ್ ಮುಗಿಯೋ ತನಕಕ್ಕೆ ಮಂಡನೆ ಮಾಡಿರುವಂತದ್ದು. ಹೊಸ ಸ್ಕೀಮ್ಗಳು, ಹೊಸ ಯೋಜನೆಗಳು ಯಾವ್ದು ಇಲ್ಲದೆ ಯಾವ್ಯಾವ ಘೋಷಣೆಗಳು ಮಾಡಿದ್ದು ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥದ್ದು.
ಓಕೆ ಸರ್, Kannada Medium ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.
ವಂದನೆಗಳು ಮೇಡಮ್.